ಕುಂಬಾರ ಗುಂಡೆನ ರಗಳೆ ಅಂತ ಹರಿಹರ ರಗಳೆ ಬರೆದು ತೋರಿಸ್ತಾರೆ. ಕುಂಬಾರ ಗುಂಡೆ ಮಡಿಕೆ ಮಾಡುವ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ, ಅಕ್ಷರ ಗೊತ್ತಿಲ್ಲ, ವಿದ್ಯೆ ಗೊತ್ತಿಲ್ಲ, ಗೊತ್ತಿರೋದೊಂದೇ ಶಿವನ ಪ್ರೇಮ, ಶಿವನ ಭಕ್ತಿ. ಮಡಿಕೆ ಮಾಡ್ಬೇಕಾದ್ರೆ ದಿನ ಮಡಿಕೆ ತಟ್ಟುವ ತಾಳಕ್ಕೆ ಶಿವನ ಭಜನೆಯನ್ನ ಹಾಡ್ತಾ ಹಾಡ್ತಾ ಕುಣಿತಿದ್ರಂತೆ. ನೋಡಿದ ಶಿವನಿಗನಿಸ್ತು, ಅರೆ ನನ್ನ ಭಕ್ತ ಕುಂಬಾರ ಗುಂಡಯ್ಯ ನನಗೋಸ್ಕರ ದಿನ ಭಜನೆ ಹಾಡ್ತಾನೆ, ಕುಣಿತಾನೆ, ಒಂದು ದಿನ ನಾನು ಹೋಗಿ ನನ್ನ ಭಕ್ತನ ಭಜನೆಗೆ ಕುಣಿಬೇಕಲ್ಲ, ನೃತ್ಯ ಮಾಡಬೇಕಲ್ಲ, ಶಿವರಿಗೆ ಮನಸ್ಸಾಯ್ತು. ಕುಂಬಾರ ಗುಂಡೆನ ಹೊಸ ನೃತ್ಯಂ ನೋಡುತ್ತ ಶಿವನನ್ನು ಮುಟ್ಟಿತು ಸತ್ಯಂ, ಒಳಗಾಡಿದ ತಂ ದಿನ ನಿನ್ನುತಂ ಇಳೆಯರಿಯಲ್ ಹೊರಗಾಡುವಿನನು ತಂ. ಇಷ್ಟು ದಿನ ಮನಸ್ಸಿನ ಒಳಗೆ ಆನಂದಿಸಿದ್ದೀನಿ ಭಕ್ತನ ಭಜನೆ ಕೇಳಿ, ಇವತ್ತು ಹೊರಗೆ ಬಂದು ಜಗತ್ತು ಕಣ್ತುಂಬಿಸಿಕೊಳ್ಳುವಂತೆ ಭಕ್ತನ ಭಜನೆಗೆ ನಾನೇ ನೃತ್ಯ ಮಾಡ್ತೀನಿ. ಧರೆಗೆಳೆದು ಬಂದ್ರು ಶಿವ ನೃತ್ಯ ಮಾಡ್ಲಿಕ್ಕೆ ಭಕ್ತನ ಭಜನೆಗೆ. ಆದ್ರೆ ಶಿವ ನೃತ್ಯ ಮಾಡ್ಬೇಕಂದ್ರೆ ಇಷ್ಟು ರಂಗವೇದಿಕೆ ಸಾಲೋದಿಲ್ವಲ್ಲ. ಶಿವ ತಾನೇ ರಂಗವೇದಿಕೆಯನ್ನು ಸೃಷ್ಟಿ ಮಾಡ್ತಾರೆ. ಒಂದು ಕಾಲಿನಿಂದ ಪಾತಾಳವನ್ನ ತುಳಿದು ಮತ್ತೊಂದು ಕಾಲಿನಿಂದ ಬ್ರಹ್ಮಾಂಡವನ್ನೆತ್ತಿ ಅಖಂಡವಾದಂತ ವಿರಾಟ ಸ್ವರೂಪ ರಂಗವೇದಿಕೆ ಸೃಷ್ಟಿ ಮಾಡಿ ಆ ರಂಗಭೂಮಿನಲ್ಲಿ ಶಿವ ತಾಂಡವ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಹೇಗಿತ್ತು ಶಿವನ ನೃತ್ಯ? ಹರಿಯರ ರಗಳೆ ಬರೀತಾರೆ, ಕುಂಬಾರಗುಂಡನ ರಗಳೆ. ದಶಭುಜಮಂ ದಿಕ್ತಟದೊಳ್ ಪಸರಿಸಿ ಎಸೆವ ಕರಂಗಳನೆತ್ತಲ್ ನೇಮಿಸಿ ಒಂದು ಪದಂ ಪಾತಾಳವನೊತ್ತಿ ಒಂದು ಪದಂ ಬ್ರಹ್ಮಾಂಡವನೆತ್ತಿ ಜಡೆಗಳ ಬೆಂಬಿಳಿ ಬಿಡಿದಾಡುತ್ತಿರೆ ಮುಡಿಯೋಳು ಸುರಣತಿ ತುಳುಕಾಡುತ್ತಿರೆ ಕಡು ಛಲವಳಗಂ ಕುಣಿದಾಡುತ್ತಿರೆ ಮಿಸುಳುಗ ಡಮರುಗ ದಂಡನ್ ಢಳಿರನಿ ತಿಸುಳದಿ ಹರಿಯವ ತಾರಂ ತಿರ್ರನೆ ತಿರುಗುತ್ತಿರ ಹೈಗಳ್ಳೆಡೆಯತ್ತಲ್ ಕರಿಯ ತೊಲ್ಲ ಬಂಬು ಹರಿಸಲ್ ಸರಸಿಜ ಭವನ ಶಿರಂಬ ಬಿಡುತ್ತಿರೆ ಸುರರ ಶಿರೋಮಾಲೆಗಳುಳುತ್ತಿರೆ ಪೊಂಗೆಜ್ಜೆಗಳ ರವಂಗಲು ಘಲುಕೆನೆ ತೊಂಗಳ ಗಂಟಡನಂ ಡಂಢಳಿರನೆ ಆಡಿದ ನಾಡಿದ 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 ನಾಹಾ ಶಂಕರ ಆಡಿದ ನಾ ಗುಂಡನ ಮುಂದೀಶ್ವರ ಅಂತ ಹರಿಹರ ಕುಂಬಾರ ಗುಂಡನ ರಗಳನ್ನು ಬರೆದು ತೋರಿಸಿದ್ರಲ್ಲ. ಭಕ್ತ ಹಾಡುವಂತ ಭಜನೆಗಿರುವ ಸಾಮರ್ಥ್ಯ ಅಂತಹದ್ದು ಭಗವಂತನನ್ನೇ ಧರೆಗಿಳಿಸಿ ತಂದ್ರ ನೃತ್ಯ ಮಾಡಿಸುತ್ತೆ. ಅಂತಹ ಭಜನೆ ನಮ್ಮ ಮಕ್ಕಳ ಬಾಯಿಂದ ಬರಲಿ, ನಮ್ಮ ಮಕ್ಕಳು ಭಜನೆ ಹಾಡ್ಲಿಕ್ಕೆ ಶುರು ಮಾಡ್ಲಿ. ಕೀರ್ತನೆಗಳಿರೋದು ಅದಕ್ಕೆ, ಕೀರ್ತನೆ ಹಾಡ್ರಪ್ಪ, ಭಗವಂತನನ್ನ ನೆನೆಸಿ. ಕ್ಷೀರವಾರದಿ ಶಯನ ಶಾಂತಾಕಾರ ಚಕ್ರಾಧರ ವಿವಿಧ ವಿಚಾರಧರ. ಕನಕದಾಸರು ನಾಮ ನಾಮ ಕೀರ್ತನೆಗಳಿಂದ ಹಾಡ್ತಾ ಹಾಡ್ತಾ ಹೋದ್ರು. ಕನಕ ನೊಡೆಯ ಆದಿಕೇಶವರಾಯ ರಕ್ಷಿಸೋ ನಮ್ಮ ನಾನವರತ. ಆ ಭಜನೆ ಮಕ್ಕಳ ಬಾಯಿಂದ ಬರಬೇಕು. ಅದು ಸಂಸ್ಕಾರ, ಅದು ಧರ್ಮ ಶಿಕ್ಷಣ. ಅದನ್ನ ಮುಂದುವರಿಸುವಂತ ಕೆಲಸ ಮನೆ ಮನೆಗಳಿಂದ ಆದರೆ ಸಾಕು, ಎಲ್ಲಾ ರೀತಿಯಲ್ಲೂ ಧರ್ಮ ರಕ್ಷಣೆ ಆಗುತ್ತೆ, ಎಲ್ಲಾ ರೀತಿಯಲ್ಲೂ ರಾಷ್ಟ್ರ ರಕ್ಷಣೆ ಆಗುತ್ತೆ. ರಾಷ್ಟ್ರ ರಕ್ಷಣೆಗಿರುವಂತ ಮಾರ್ಗದಲ್ಲಿ ತಾಯಂದಿರು ತಮ್ಮನ್ನು ತಾವು ತೊಡಗಿಸಿಕೊಳ್ಳಿ, ಮಕ್ಕಳಿಗೆ ಧರ್ಮದ ಬೋಧನೆಯನ್ನ ಮಾಡಿ. ಏನಕ್ಕಿದನ್ನು ಹೇಳಿದಂದ್ರೆ ಕಾರಣ ಇಷ್ಟೇ, ಒಂದು ಸಾವಿರಕ್ಕೂ ಹೆಚ್ಚು ವರ್ಷಗಳ ದಾಳಿಯ ನಂತರವೂ ಪರಂಪರೆ ಉಳಿದಿದೆ ಅಂದ್ರೆ ಕಾರಣ ತಾಯಂದಿರು ಉಳಿಸ್ಕೊಂಡು ಬಂದಿದ್ದೀರ ಪರಂಪರೆ. ಘೋರಿ ಗಜ್ನಿ ಬಂದ್ರು ನಮ್ಮ ರಾಮ ಮಂದಿರವನ್ನ ಮುರಿದಾಕ್ಬೋದು, ನಮ್ಮ ರಾಮ ಮಂದಿರವನ್ನ ಒಡೆದಿರ್ಬೋದು. ಆದ್ರೆ ಐನೂರು ವರ್ಷಗಳ ನಂತರ, ಐನೂರು ವರ್ಷಗಳ ಕಾಲ ಅಯೋಧ್ಯೆಯಲ್ಲಿ ಮಂದಿರ ಇಲ್ಲದೆ ಇರುವಂತ ಸಂದರ್ಭದಲ್ಲೂ ನಮ್ಮ ತಾಯಿಂದ್ರು ಮಕ್ಕಳಿಗೆ ರಾಮರ ಆದರ್ಶವನ್ನ ಕೊಟ್ಟು ಹೋಗಿದ್ದಾರೆ. ಮಂದಿರದ ಬಾಗಿಲು ಮುಚ್ಚಿರಬೇಕಾದ್ರೂ ನಮ್ಮ ತಾಯಿಂದ್ರು ಮಕ್ಕಳಿಗೆ ರಾಮರ ಆದರ್ಶ ಕೊಟ್ಟಿದ್ದಾರೆ.
ಮಂದಿರದ ಬಾಗಿಲು ಒಡೆದಂತ ಸಂದರ್ಭದಲ್ಲೂ ನಮ್ಮ ತಾಯಿಂದ್ರು ಮಕ್ಕಳಿಗೆ ರಾಮರ ಆದರ್ಶ ಕೊಟ್ಟಿದ್ದಾರೆ. ಮಂದಿರವೇ ಇಲ್ಲ ಅನ್ನೋ ಸಂದರ್ಭದಲ್ಲೂ ಕಲ್ಲು ಮಣ್ಣಿನಿಂದ ಕಟ್ಟಿದಂತ ಕಟ್ಟಡ ನಿರ್ನಾಮಗೊಳ್ಳಬಹುದು. ಆದ್ರೆ ಐನೂರು ವರ್ಷಗಳ ಕಾಲ ಮನೆ ಮನೆಗಳಲ್ಲಿ ಅವಳಿ ಜವಳಿ ಮಕ್ಕಳು ಹುಟ್ಟಿದ್ರೆ, ಅಣ್ಣ ತಮ್ಮಂದಿರು ಹುಟ್ಟಿದ್ರೆ ಆ ಮಕ್ಕಳಿಗೆ ರಾಮ ಲಕ್ಷ್ಮಣ ಅಂತ ನಾಮಕರಣ ಮಾಡಿ ಆ ರಾಮ ಲಕ್ಷ್ಮಣನಂತೆ ಬದುಕಪ್ಪ ನೀನಂತ ರಾಮಾಯಣದ ಆದರ್ಶವನ್ನು ಕೊಡ್ತಾ ಬಂದ್ರಲ್ಲ ನಮ್ಮ ತಾಯಿಂದ್ರು. ಮನ್ನಲ್ಲಿ ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಆ ಹೆಣ್ಣು ಮಕ್ಕಳಿಗೆ ಮೈಥಿಲಿ, ಜಾನಕಿ, ಸೀತೆ ಅಂತ ಹೆಸರುಗಳನ್ನು ಇಡ್ತಾ ಬಂದ್ರು ನಮ್ಮ ತಾಯಿಂದ್ರು. ರಾಯಣ್ಣರನ್ನ ಬ್ರಿಟಿಷರು ನೇಣುಗಂಬಕ್ಕೆ ಏರಿಸಿರ್ಬೋದು ಮೋಸದಿಂದ, ಆದ್ರೆ ಅವರನ್ನ ನೇಣುಗಂಬಕ್ಕೆ ಏರಿಸಿದ ಶತಶತಮಾನಗಳ ನಂತರವೂ ಇವತ್ತಿಗೂ ನಂದಗಡದಲ್ಲಿರುವಂತ ರಾಯಣ್ಣರನ್ನ ಗಲ್ಲಿಗೇರಿಸಿದಂತ ವೃಕ್ಷದ ಹತ್ರ ನಮ್ಮ ತಾಯಿಂದ್ರು ಹೋಗ್ತಾರೆ. ಆ ಮರಕ್ಕೆ ತೊಟ್ಟಿಲು ಕಟ್ಟಿ ಬರ್ತಾರೆ. ಏನಕ್ಕೆ? ಮನ್ನಲ್ಲಿ ಮಗು ಹುಟ್ಟಿದ್ರೆ ರಾಯಣ್ಣರಂತ ರಾಷ್ಟ್ರ ಪ್ರೇಮ ಮಗು ಹುಟ್ಟಲಿ, ಮನ್ನಲ್ಲಿ ಮಕ್ಕಳು ಹುಟ್ಟಿದ್ರೆ ಸಂಗೊಳ್ಳಿ ರಾಯಣ್ಣರಂತ ಧೀರನಾದಂತ ಮಗು ಹುಟ್ಟಲಿ. ನಮ್ಮ ತಾಯಿಂದ್ರು ಕೊಟ್ಟ ಆದರ್ಶ ಅಂತ ರಾಯಣ್ಣರ ಆದರ್ಶ ಮಕ್ಕಳಿಗೆ ನಮ್ಮ ತಾಯಿಂದ್ರು ಕೊಡಬೇಕು. ರಾಯಣ್ಣರ ಜೀವನಗಾಥೆ ಹೇಳೋದೇನ್ ಸ್ವಾಮಿ, ಜೀವನಗಾಥೆ ಬಿಡಿ. ರಾಯಣ್ಣನವರು ಹುತಾತ್ಮರಾದದ್ದು ಜನವರಿ ಇಪ್ಪತ್ತಾರರಂದು ಅವರನ್ನ ಗಲ್ಲಿಗೇರಿಸಿದ್ದು. ರಾಯಣ್ಣ ಹುಟ್ಟಿದ್ದು ಆಗಸ್ಟ್ ಹದಿನೈದು. ಎಂಥ ದೈವ ಮಾನವ ಇರಬೇಕು. ರಾಯಣ್ಣ ಹುಟ್ಟಿದ ಆಗಸ್ಟ್ ಹದಿನೈದು, ಹುತಾತ್ಮರಾದದ್ದು ಜನವರಿ ಇಪ್ಪತ್ತಾರು. ದೇವನೇ ನಿರ್ಮಿಸಿರುವಂತ ಒಂದು ಜನ್ಮ ಅದು. ರಾಯಣ್ಣ ಹುಟ್ಟಿದ್ರೆ ದೇಶಕ್ಕೆ ಸ್ವತಂತ್ರ, ರಾಯಣ್ಣ ಹುತಾತ್ಮರಾದ್ರೆ ದೇಶಕ್ಕೆ ಗಣರಾಜ್ಯ ಅಂತ ಮಹಾನ್ ವ್ಯಕ್ತಿ ಆದರ್ಶ ಅಲ್ಲದೆ ಇನ್ಯಾರ ಆದರ್ಶ ಮಕ್ಕಳಿಗೆ ಕೊಡ್ಬೇಕು ನಾವು? ಅಂತ ಆದರ್ಶಗಳನ್ನ ತಾಯಿಂದ್ರೆ ಮಕ್ಕಳಿಗೆ ಕೊಡಬೇಕು. ಮನೆಯ ಮಕ್ಕಳನ್ನ ಆ ರೀತಿ ಬೆಳೆಸಬೇಕು. ವಿಶೇಷವಾಗಿ ನಮ್ಮ ಹೆಣ್ಣು ಮಕ್ಕಳು. ನಮ್ಮ ಪರಂಪರೆನ ನಾವು ಹೆಣ್ಣು ಮಕ್ಕಳನ್ನ ಯಾವತ್ತಿಗೂ ಅಡುಗೆ ಮನೆಗೆ ಸೀಮಿತ ಮಾಡಿದವರಲ್ಲ, ಮನೆ ಬಾಗಿಲಿನ ಒಳಗೆ ಸೀಮಿತ ಮಾಡಿದವರಲ್ಲ. ಪ್ರತಿ ಬಾರಿ ಶಿಕ್ಷಣ ಕ್ಷೇತ್ರಕ್ಕೆ ಬಂದಾಗ ಹೆಣ್ಣು ಮಕ್ಕಳು ಎಂತೆಂತ ಸಾಧನೆ ಮಾಡ್ತಾರೆ ನೋಡ್ತಿದ್ದೀವಿ. ಇದು ನಮಗೆ ಹೃದ್ಗತ. ಇಡೀ ಜಗತ್ತಿನ ಜನರೇ ತಮ್ಮ ಹೆಣ್ಣು ಮಕ್ಕಳನ್ನ ಮನೆ ಬಾಗಿಲಿನ ಒಳಗೆ ಸೀಮಿತ ಮಾಡಿರುವಂತ ಕಾಲಕ್ಕೆ ನಮ್ಮ ದೇಶದಲ್ಲಿ ಮೈತ್ರಿ ಗಾರ್ಗಿ ಅಂತ ಹೆಣ್ಣು ಮಕ್ಕಳು ವೇದಗಳನ್ನೇ ತಮ್ಮ ಹೆಸರನ್ನ ಬಿಟ್ಟು ಹೋಗಿದ್ರು. ವೇದಗಳನ್ನ ಬರೆದಂತ ನೂರ ಎಂಟು ಋಷಿಮುನಿಗಳಲ್ಲಿ ಮೂವತ್ತಾರು ಜನ ತಾಯಿದ್ರು ವೇದಗಳನ್ನ ಬರೆದಿದ್ದಾರೆ ಅಂತ ವೇದಗಳೇ ಸಾರಿ ಸಾರಿ ಹೇಳ್ತಾವೆ. ಅಂತ ತಾಯಿಂದ್ರು ಲೀಲಾವತಿ ಅಂತ ತಾಯಿಂದ್ರಿಗಿಂತ ಗಣಿತಶಾಸ್ತ್ರಜ್ಞ ಇನ್ ಯಾರಿದ್ದಾರೆ ಜಗತ್ತಲ್ಲಿ? ಆಕೆ ಹೆಸರಲ್ಲಿ ರಚನೆ ಆದಂತ ಲೀಲಾವತಿ ಗ್ರಂಥದಲ್ಲಿ ಆಗಿನ ಕಾಲದಲ್ಲೇ ನಮ್ಮ ಪೂರ್ವಿಕರು ಶಿಕ್ಷಣವನ್ನು ಕೊಟ್ಟು ಹೋಗಿದ್ರು. ಆ ಮಹಾನ್ ಗಣಿತ ಶಾಸ್ತ್ರಜ್ಞ ಆದಂತ ಲೀಲಾವತಿಯ ಹೆಸರಲ್ಲಿ ರಚನೆ ಆದಂತ ಲೀಲಾವತಿ ಗ್ರಂಥದಲ್ಲಿ ಒಂದರ ಮುಂದೆ ಹದಿನೇಳು ಸೊನ್ನೆಗಳನ್ನ ಹಾಕಿದ್ರೆ ರಿಪಿಟೇಷನ್ ಇಲ್ಲದರೆ, ಪುನರಾವರ್ತನೆ ಇಲ್ಲದೆ ಯಾವ ರೀತಿ ಎಣಿಸಬೇಕು ಅನ್ನೋದನ್ನ ಆಗಿನ ಕಾಲದಲ್ಲೇ ಬರ್ದಿದ್ವಿ ನಾವು. ಈಗ ಒಂದು ಸಂಖ್ಯೆ ಎಣಿಸ್ಬೇಕಂದ್ರೆ ಹತ್ತು, ನೂರು, ಸಾವಿರ, ಮತ್ತೆ ಹೇಳಿ ಹೇಳ್ತೀವಿ ಹತ್ತು ಸಾವಿರ. ಪುನರಾವರ್ತನೆ ಇಲ್ದ್ರೆ ಎಣಿಸ್ಲಿಕ್ಕೆ ಬರೋದಿಲ್ಲ ನಮಗೆ. ಲಕ್ಷ ಆದ್ಮೇಲೆ ಹತ್ತು ಲಕ್ಷ ಬರ್ಲೇಬೇಕದು. ಆದ್ರೆ ಆಗಿನ ಕಾಲದಲ್ಲಿ ಒಂದರ ಮುಂದೆ ಹದಿನೇಳು ಸೊನ್ನೆ ಹಾಕಿದ್ರೆ ಪುನರಾವರ್ತನೆ ಇಲ್ಲದೆ ಯಾವ ರೀತಿ ಓದಬೇಕು ಅಂತ ಲೀಲಾವತಿ ತಾಯಿ ಹೆಸರಲ್ಲಿರುವಂತ ಗ್ರಂಥದಲ್ಲೇ ಬರೆದು ಹೋಗಿದ್ರಲ್ಲ, ಏಕ ದಶ ಸತ ಸಹಸ್ರ ಅಯುತ ಲಕ್ಷ ಪ್ರಯುತ ಕೋಟೆ ಕ್ರಮಶಃ ಅರ್ಬುದಂ ಅಬ್ಜಂ ಕರ್ವ ನಿಕರ್ವ ಮಹಾಪದ್ಮ ಶಂಕವಸ್ತಸ್ಮ ಜಲದಿ ಅಂತ್ಯ ಮಧ್ಯ ಪರಾರ್ಧ ಇತಿ ದಶ ಗುಣೋತ್ತರ ಸವ್ಯ ಅಂತ ಒಂದರ ಮುಂದೆ ಹದಿನೇಳು ಸೊನ್ನೆಗಳನ್ನು ಹಾಕಿ ಪುನರಾವರ್ತನೆ ಇಲ್ಲದೆ ಓದೋದನ್ನ ಕಲಿಸಿಕೊಟ್ಟು ಹೋಗಿದ್ರಲ್ಲ, ಅಂತ ಮಹಾನ್ ತಾಯಿಂದ್ರ ಹೆಸರಲ್ಲಿ ನಿರ್ಮಾಣ ಆದಂತ ಗ್ರಂಥ. ದಿನ ಹೇಳ್ತಾರೆ, ದಿನ ಬೆಳಗ್ಗೆದ್ದಾಗ ಯಾರನ್ನ ನೆನಪಿಸ್ಕೊಳ್ಬೇಕಂದ್ರೆ ಐದು ಜನ ಮಹಾನ್ ಜ್ಞಾನಿ ತಾಯಿಂದಿರನ್ನ, ಪುರುಷರನ್ನಲ್ಲ ಹೆಣ್ಣು ಮಕ್ಕಳನ್ನ. ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿ ತಥಾ ಪಂಚಕಂನ ಸ್ಮರೇ ನಿತ್ಯ ಮಹಾಪಾತಕ ನಾಶನಂ. ಐದು ಜನ ಮಹಾಜ್ಞಾನಿಯಾದಂಥ ಹೆಣ್ಣು ಮಕ್ಕಳನ್ನ ನೆನೆಸ್ರಪ್ಪ, ಜೀವನದಲ್ಲಿ ಮಾಡಿರುವಂತ ಎಲ್ಲ ಪಾಪಕರ್ಮಗಳು ನಾಶವಾಗ್ತವೆ ಅಂತ ಹಿರಿಯರು ಕೊಟ್ಟು ಹೋದಂತ ಮಾತು. ಅದೇ ಮಾರ್ಗದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಇವತ್ತು ತಯಾರಾಗಬೇಕು. ಈ ಕ್ಷಣ ನಿಮ್ಮ ಮುಂದೆ ನಿಂತು ನಾನು ಇಂಗ್ಲಿಷರ ರಾಣಿಯರನ್ನ ನೆನಪಿಸ್ಕೊಳ್ಳಿ ಅಂದ್ರೆ ಯಾವ ಭಾವಚಿತ್ರ ಕಣ್ಣು ಮುಂದೆ ಬರ್ಬೋದು? ಬಹಳ ಪ್ರೋಗ್ರೆಸಿವ್, ಬಹಳ ಮಾಡರ್ನ್ ಅಂತ ಹೇಳ್ತೀವಿ ವೆಸ್ಟರ್ನ್ ಕಂಟ್ರಿಗಳನ್ನ. ಅದೇ ವಿದೇಶದ ಇಂಗ್ಲಿಷರ ರಾಣಿ ಅಂದ್ರೆ ಯಾವ ಭಾವಚಿತ್ರ ನೆನಪಾಗುತ್ತೆ? ಅಲಂಕಾರ ಮಾಡಿ ವಜ್ರ ವೈಡೂರ್ಯಗಳನ್ನ ತೊಟ್ಟು ತನ್ನ ಅಂತಃಪುರಕ್ಕೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ನಮಗೆ ನೆನಪಾಗ್ಬೋದು. ನಾನೀ ಕ್ಷಣ ನಿಮ್ ಮುಂದೆ ಮೊಘಲರ ರಾಣಿಯರನ್ನ ನೆನಪಿಸ್ಕೊಳ್ಳಿ, ಯಾವ ಭಾವಚಿತ್ರ ನೆನಪಾಗುತ್ತೆ? ಕೈಯಲ್ಲೊಂದು ಗುಲಾಬಿ ಹಿಡಿದು ತನ್ನ ಅರಮನೆಗೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ಕಣ್ಣು ಮುಂದೆ ಬರ್ಬೋದು. ಆದ್ರೆ ಒಮ್ಮೆ ಭಾರತದ ರಾಣಿಯರನ್ನ ನೆನಪಿಸ್ಕೊಳ್ಳಿ ಅಂದ್ರೆ ನಮ್ಮ ಕಣ್ಣು ಮುಂದೆ ಅಲಂಕಾರ ಮಾಡಿ ವಜ್ರ ವೈಡೂರ್ಯ ತೊಟ್ಟು ಅರಮನೆ ಅಂತಃಪುರಕ್ಕೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ನೆನಪಾಗೋದಿಲ್ಲ. ಬದಲಿಗೆ ಭಾರತದ ರಾಣಿಯರಂದ ಕೂಡಲೇ ಕಚ್ಚೆ ಸೀರೆ ತೊಟ್ಟು ಕೈಲಿ ಬಿಚ್ಚುಗತ್ತಿ ಹಿಡಿದು ಠ್ಯಾಕರೆಯ ಕತ್ತನ್ನ ಕತ್ತರಿಸಿ ತನ್ನ ಅಗಸಿ ಬಾಗ್ಲಿಗೆ ತನ್ನೇ ತಾಕಿ ತಾಕತ್ತಿದ್ರೆ ನನ್ನ ವಿರುದ್ಧ ಯುದ್ಧಕ್ಕೆ ಬನ್ನಿ ಅಂತ ಗರ್ಜಿಸಿದಂತ ಕಿತ್ತೂರಿನ ರಾಣಿ ಚೆನ್ನಮ್ಮನಂತ ಹೆಣ್ಮಕ್ಳು ನಮಗೆ ನೆನಪಾಗ್ತಾರೆ. ಕಾರಣ, ಈ ಪರಂಪರೆ ನಮ್ಮ ಹೆಣ್ಮಕ್ಳನ್ನ ತಯಾರು ಮಾಡಿದಂತ ರೀತಿ ಅಂತಹದ್ದು. ಈ ಪರಂಪರೆಯ ತಯಾರಾದಂತ ಹೆಣ್ಣು ಮಕ್ಕಳು ಏಕಾಂಗಿಯಾಗಿ ನಿಂತು ಹೈದರಾಲಿ ಸೈನಿಕರ ನರಮೇಧವನ್ನ ಗೈದಂತ ಒನಕೆ ಓಬವ್ವನಂತ ಹೆಣ್ಣು ಮಕ್ಕಳು ತಯಾರಾದ್ರು ಈ ಪರಂಪರೆನಲ್ಲಿ. ಗಾರ್ಗಿ ಮೈತ್ರಿ ಸುಲಭ ಅಂತ ವಿದ್ವತ್ ಸಭೆಯಲ್ಲಿ ಕೂತು ವಾದ ಮಾಡಬಲ್ಲಂತ ತಾಯಂದ್ರು ನಿರ್ಮಾಣ ಆಗಿದ್ರು. ಒಬ್ಬ ವಿದ್ವತ್ ಸಭೆಯಲ್ಲಿ ವಿಪ್ರ ಗೆದ್ದು ಹೋಗ್ತಿರುವಂತ ಸಂದರ್ಭದಲ್ಲಿ ಅವರು ಗೆದ್ದಿದ್ದಾರೋ ಇಲ್ವಾ ಅಂತ ಹೇಳಲಿಕ್ಕೆ ನಮ್ಮ ತಾಯಂದ್ರು ಮುಂದೆ ನಿಂತಿರ್ತಾ ಇದ್ರು, ನಿರ್ಣಯ ಕೊಡಲಿಕ್ಕೆ. ಅಂತ ಜ್ಞಾನಿಗಳ ಹೆಣ್ಣು ಮಕ್ಕಳ ಪರಂಪರೆ ನಮ್ದು. ಆ ಪರಂಪರೆ ವಾರಸುದಾರರು ನಾವುಗಳೆಲ್ಲ. ಇಂಥ ಪರಂಪರೆ ವಾರಸುದಾರರು ಉತ್ತರಾಧಿಕಾರಾಗಿ ಉತ್ತರಾಧಿಕಾರಿಗಳಾಗಿ ನನ್ನ ಪರಂಪರೆ ನಾನು ಉಳಿಸ್ಕೊಳ್ಳಿಲ್ಲ, ಇನ್ಯಾರು ಉಳಿಸ್ಕೊಂತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ದೇವಸ್ಥಾನಗಳಿಗೆ ನಾನು ಹೋಗ್ಲಿಲ್ಲ, ಇನ್ಯಾರು ಹೋಗ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಮಠ ಮಂದಿರಗಳಿಗೆ ನಾನು ಹೋಗ್ಲಿಲ್ಲ, ಇನ್ಯಾರು ಹೋಗ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಮಠಗಳನ್ನ ಬೆಳೆಸುವಂತ ಕೆಲಸ ನನ್ನ ಕೈಯಿಂದಾಗ್ಲಿಲ್ಲ, ಇನ್ಯಾರು ಮಾಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಗ್ರಂಥಗಳನ್ನ ನಾನು ಓದ್ತಿಲ್ಲ, ಇನ್ಯಾರು ಓದ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಇತಿಹಾಸ ನಾನ್ ತಿಳ್ಕೊಳ್ಳಿಲ್ಲ, ಇನ್ಯಾರು ತಿಳ್ಕೊಂತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಪರಂಪರೆ ಮುಂದಿನ ನಾನ್ ತಿಳಿಸ್ಲಿಲ್ಲ, ಇನ್ಯಾರು ತಿಳಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧಾರ್ಮಿಕ ಸಂಸ್ಕಾರ ಮುಂದಿನ ತಲೆಮಾರಿಗೆ ನಾನ್ ಹೇಳಿಕೊಡ್ಲಿಲ್ಲ, ಇನ್ಯಾರು ಹೇಳ್ಕೊಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನಮ್ಮ ಹಬ್ಬ ಹರಿದಿನದ ಕಾರ್ಯಕ್ರಮಗಳಿಗೆ ಹಿಂದುವಾಗಿ ನಾವು ಒಗ್ಗಟ್ಟಾಗ್ಲಿಲ್ಲ, ಇನ್ಯಾರು ಒಗ್ಗಟ್ಟಾಗ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಜಾತ್ರಾ ಕಾರ್ಯಕ್ರಮಗಳಿಗೆ ನಾನು ಶ್ರಮ ವಹಿಸ್ಲಿಲ್ಲ, ಇನ್ಯಾರು ಶ್ರಮಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧಾರ್ಮಿಕ ಸಂಕೇತಗಳನ್ನ ನಾನ್ ಧರಿಸ್ಲಿಲ್ಲ, ಇನ್ಯಾರು ಧರಿಸ್ತಾರೆ? ಹಿಂದುವಾಗಿ ಹುಟ್ಟಿ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಸ್ವಾಭಿಮಾನದಿಂದ ನಾನ್ ಹೇಳ್ಕೊಳ್ಳಿಲ್ಲ, ಇನ್ಯಾರು ಹೇಳ್ಕೊಳ್ತಾರೆ? ಸ್ವಾಮಿ, ಹಿಂದೂ ಧರ್ಮದಲ್ಲಿ ಹಿಂದುವಾಗಿ ಹುಟ್ಟಿ ಹಿಂದೂ ಧರ್ಮ ರಕ್ಷಣೆಗೆ ನಾನು ನೀವು ಮುಂದೆ ಬರಲಿಲ್ಲ, ಇನ್ಯಾರು ಮುಂದೆ ಬರ್ತಾರೆ?